Yes, good morning friends, ಎಲ್ಲರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿದ್ದೇನೆ. ನಾನು ಸಹ ಸೂಪರ್ ಆಗಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಸಹ ಒಂದು ವಂಡರ್ಫುಲ್ ವಿಡಿಯೋ ಮುಖಾಂತರ, ಯೂಸ್ಫುಲ್ ಆದ ಟಾಪಿಕ್ ಮುಖಾಂತರ ನಿಮ್ಮ ಮುಂದೆ ಒಂದು ವಿಡಿಯೋ ಮಾಡಲಿಕ್ಕೆ ತಯಾರಿದ್ದೇನೆ. ಅದೇನಪ್ಪ ಅಂತಂದರೆ ಹೆಲ್ತ್ ಯಾವ ಥರ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು, ಯಾವ ರೀತಿ ನಮ್ಮ ಜೀವನ ಶೈಲಿಯನ್ನು ಬದಲಿಸುವ ಮುಖಾಂತರ, ರೂಢಿಸಿಕೊಳ್ಳುವ ಮುಖಾಂತರ ನಾವು ಆರೋಗ್ಯದಿಂದ ಇರಬೇಕು ಅನ್ನೋದನ್ನು ಇವತ್ತಿನ ಟಾಪಿಕ್ ಮುಖಾಂತರ ಒಂದು ವಂಡರ್ಫುಲ್ ಇನ್ಫಾರ್ಮೇಷನನ್ನು ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಮಾನವನ ದೇಹ ಒಂದು ಸಿಸ್ಟಮ್ ಥರ ಕೆಲಸ ಮಾಡುತ್ತೆ. ಅದು ಯಾವ ಥರ ಸಿಸ್ಟಮ್ ಕೆಲಸ ಮಾಡುತ್ತೆ ಅದೇ ಥರ ಮಾನವನ ದೇಹ ಸಹ ಅದು ಸಿಸ್ಟಮ್ ಥರ ಕೆಲಸ ಮಾಡುತ್ತೆ. ಅದು ಹೇಗಪ್ಪ ಅಂತಂದರೆ, ಮಾನವನ ದೇಹದಲ್ಲಿ ಕೆಲವೊಂದಿಷ್ಟು ಆರ್ಗನ್ಸ್ ಅಂತ ಇರುತ್ತೆ. ಅದು ಯಾವುದಪ್ಪ ಅಂತಂದರೆ ಲಿವರ್, ಕಿಡ್ನಿ, ಹಾರ್ಟ್ ಹಾಗೂ ಗ್ಯಾಲ್ ಬ್ಲಾಡರ್ ಅಂತ ಕೆಲವೊಂದಿಷ್ಟು ಈ ಕೆಲವೊಂದು ಪಾರ್ಟ್ಸ್ಗಳು ತಮ್ಮದೇ ಆದಂಥ ಒಂದು ಕಾರ್ಯಪ್ರವೃತ್ತಿಯನ್ನು ಪ್ರವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅವು ಡ್ಯಾಮೇಜ್ ಆಗಲಿಕ್ಕೆ, ಅವು ಕೆಲವೊಂದಿಷ್ಟು ಅನಾರೋಗ್ಯಕ್ಕೆ ಕಾರಣ ಆಗಲಿಕ್ಕೆ ಮೂಲ ಆರ್ಗನ್ಸ್ನಲ್ಲಿ ಟಿಶ್ಯೂಸ್ ಅಂತ ಇರುತ್ತೆ. ಟಿಶ್ಯೂಸಲ್ಲಿ ಸೆಲ್ಸ್ ಅಂತ ಇರುತ್ತೆ. ಸೆಲ್ಸ್ಗಳು ಹಾನಿಯಾದರೆ, ಸೆಲ್ಸ್ಗಳು ಡ್ಯಾಮೇಜ್ ಆದರೆ ನಮಗೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಆ ಸೆಲ್ಸ್ಗಳು ಡ್ಯಾಮೇಜ್ ಆಗಲಿಕ್ಕೆ ಕೆಲವೊಂದಿಷ್ಟು ಕಾರಣಗಳಿರುತ್ತೆ. ಅವು ಯಾವಪ್ಪ ಅಂತಂದರೆ, ನಮ್ಮ ಕೆಲವೊಂದಿಷ್ಟು ಕುಡಿಯುವ ನೀರಾಗಲಿ, ಹಾಗೂ ನಾವು ಸೇವಿಸುವಂಥ ಆಹಾರ ಆಗಲಿ, ಹಾಗೂ ನಾವು ಪಡೆಯುವಂಥ ಗಾಳಿ ಆಗಲಿ, ಹಾಗೂ ನಾವು ಮಾನಸಿಕ ಒತ್ತಡ ಮತ್ತು ನಮ್ಮ ಜೀವನ ಶೈಲಿ ಆಗಲಿ. ಕುಡಿಯುವ ನೀರಿನಲ್ಲಿ ನಮಗೆ ಹಿಂದಿನ ಪೂರ್ವಜರು ಏನು ಮಾಡ್ತಿದ್ರು ಅಂತಂದರೆ, 40-50 ವರ್ಷದ ಹಿಂದೆ ಕೆರೆ, ಬಾವಿ, ಹಳ್ಳ, ಕೊಳ್ಳ, ಬೇರೆ ಬೇರೆ ಕಡೆ ಹೋಗಿ ನೀರು ಕುಡಿತಾಯಿದ್ರು. ಬಟ್ ಅದರಲ್ಲಿ ಅತಿ ಹೆಚ್ಚು ಮಿನರಲ್ಸ್ ಇರುವ ಕಾರಣದಿಂದ ಅಂದಿನ ಜನ ಆರೋಗ್ಯವಾಗಿದ್ದರು. ಬಟ್ ನಾವು ಇವಾಗ ಕುಡಿಯುವ ನೀರಿನಲ್ಲಿ ಒಬ್ಬ ಆರೋಗ್ಯವಂತ ಮನುಷ್ಯನ ಶರೀರಕ್ಕೆ 60ರಿಂದ 65 ಮಿನರಲ್ಸ್ ಬೇಕಾಗುತ್ತೆ ಆರೋಗ್ಯವಂತ ಮನುಷ್ಯನಲ್ಲಿ. ನಾವು ಇವಾಗ ಕುಡಿಯುವಂಥ ನೀರು ಹೇಗಾಗಿದೆಪ್ಪ ಅಂತಂದರೆ ಕೇವಲ 15ರಿಂದ 18 ಮಿನರಲ್ಸ್ ಇರುತ್ತೆ. ಆದ ಕಾರಣ ನಾವು ಕೆಲವೊಂದಿಷ್ಟು ಅನಾರೋಗ್ಯಕ್ಕೆ ತುತ್ತಾಗಲು ಕಾರಣವಾಗುತ್ತದೆ. ಅದೇ ರೀತಿಯಾಗಿ ನಾವು ಸೇವಿಸುವಂಥ ಆಹಾರ, ಹಿಂದಿನ ಪೂರ್ವಜರು ತಾವು ಬಿತ್ತಿ ಬೆಳೆದಿರುವಂಥ ದವಸ ಧಾನ್ಯಗಳಿಂದ ಆಹಾರ ತಯಾರು ಮಾಡಿ ಆಹಾರವನ್ನು ಸೇವಿಸ್ತಾ ಇದ್ರು. ಅದರಲ್ಲಿ ಏನಪ್ಪ ಅಂತಂದರೆ ಆರ್ಗಾನಿಕ್ ಅಂದರೆ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊತಿದ್ರು. ತಿಪ್ಪಿ ಗೊಬ್ಬರ ಆಗಲಿ, ಸಗಣಿ ಅಂತ ಹೇಳ್ತಾವಲ್ಲ, ಆ ಥರ ಗೊಬ್ಬರವನ್ನು ಯೂಸ್ ಮಾಡಿಕೊಂಡು ತಮ್ಮ ಸಾವಯವ ಪದ್ಧತಿಯನ್ನು ರೂಢಿಸ್ಕೊತಾ ಇದ್ರು. ಅದರಿಂದ ಬಂದಂಥ ದವಸ ಧಾನ್ಯದಿಂದ ಆಹಾರವನ್ನು ಸೇವಿಸ್ತಾ ಇದ್ರು. ಆದ ಕಾರಣ ಅವರು 100-120 ವರ್ಷ ಜೀವಿತಾವಧಿ ಬದುಕ್ತಾ ಇದ್ರು. ಬಟ್ ನಾವು ಇವಾಗ ಏನಾಗಿದೆ ಅಂತಂದರೆ ರಾಸಾಯನಿಕ ಪ್ರಾಡಕ್ಟ್ಗಳನ್ನು ಭೂಮಿಗೆ ಹಾಕ್ತಾ ಇದ್ದೀವಿ. ವಿಷವನ್ನು ಬಿತ್ತಿ ವಿಷವನ್ನು ನಾವು ಸೇವಿಸ್ತಾ ಇದ್ದೇವೆ. ನಾವು ಒಂದೇ ಸಾರಿ ಸಾಯೋದಿಲ್ಲ, ಬಟ್ ಕ್ರಮೇಣವಾಗಿ ಪ್ರತಿದಿನ ದಿನ ಸಾಯ್ತಾ ಇದ್ದೇವೆ. ಆದ ಕಾರಣ ಸಾವಯವ ಪದ್ಧತಿಯನ್ನು ರೂಢಿಸಿಕೊಂಡು ನಾವು ಕೆಮಿಕಲ್ ರಾಸಾಯನಿಕ ಪದಾರ್ಥಗಳನ್ನು ದೂರ ಮಾಡಿದರೆ ನಾವು ಆರೋಗ್ಯವಂತರಾಗಿರ್ಬೋದು ಅಂತ ನನ್ನ ಅನಿಸಿಕೆ. ಅದೇ ರೀತಿಯಾಗಿ ನಾವು ಬಳಸುವಂಥ ಪ್ರಾಡಕ್ಟ್ಗಳು ಯಾವ ರೀತಿಯಾಗಿದ್ದಾವೆ ಅಂತಂದರೆ, ಇವಾಗ ದಿನನಿತ್ಯ ಬಳಸುವಂಥ ಪ್ರಾಡಕ್ಟ್ಗಳು ಕೆಲವೊಂದಿಷ್ಟು ಕೆಮಿಕಲ್ ಮಿಶ್ರಿತವಾಗಿರ್ತವೆ. ಅದೇನಪ್ಪ ಅಂದರೆ ಪೇಸ್ಟು, ಸೋಪು, ಶ್ಯಾಂಪೂ, ಆಮೇಲೆ ಕುಕ್ಕಿಂಗ್ ಆಯಿಲ್. ಇವು ಕೆಮಿಕಲ್ ಇರುವ ಕಾರಣದಿಂದ ಒಂದು ಪೇಸ್ಟನ್ನು ಒಂದು ಬಾರಿ ನಾವು ಬ್ರಷ್ ಮಾಡಿದರೆ, 9 ಸಿಗರೇಟನ್ನು ಸೇದಿದಾಗ ಯಾವ ಥರ ತೊಂದರೆ ಆಗುತ್ತೋ, ಯಾವ ಥರ ಶರೀರಕ್ಕೆ ಹಾನಿ ಆಗುತ್ತೋ, ಒಂದು ಬಾರಿ ಬ್ರಷ್ ಮಾಡಿದರೆ ಸಾಕು, ನಮಗೆ ಕ್ಯಾನ್ಸರ್ ಬರುವಂಥ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಯಾಕಂದರೆ ಅದರಲ್ಲಿ ಕೆಮಿಕಲ್ಸ್ ನಿಕೋಟಿನ್ ಅಂತ ಒಂದು ತಂಬಾಕಿನ ಅಂಶ ಇರುತ್ತೆ, ಅದರಿಂದ ನಮಗೆ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ನಾವು ಇವಾಗ ತೆಗೆದುಕೊಳ್ಳುವಂಥ ಗಾಳಿಯಲ್ಲಿ ಆಕ್ಸಿಜನ್ ಪವರ್ ಕಡಿಮೆ ಇದೆ. ಹೇಗಪ್ಪ ಅಂತಂದರೆ, ಇವಾಗ ಹಿಂದಿನ ಪೂರ್ವಜರ ಕಾಲದಲ್ಲಿ ಒಂದು ಮನೆಗೆ ಬೈಸಿಕಲ್ ಹಾಗೂ ಚಕ್ಕಡಿ ಬಂಡಿ ಅಂತ ಹೇಳ್ತಾಯಿದ್ರು, ಅದನ್ನು ಉಪಯೋಗ ಮಾಡ್ತಾಯಿದ್ರು. ಇವಾಗ ಏನಾಗಿದೆ ಅಂತಂದರೆ, ನಾವು ಬೈಕು ಹಾಗೂ ಕಾರು, ವಾಹನ ಸಂಪರ್ಕ, ವಾಹನ ಸಂಚಾರ ಜಾಸ್ತಿ ಆಗಿರೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಉಂಟಾಗಿ ನಮಗೆ ಅದ್ರ ಬಿಡುವಂಥ ಕಾರ್ಬನ್ ಡೈಆಕ್ಸೈಡ್ನಿಂದ ಕ್ಯಾನ್ಸರ್ ಕಾರಕ ಕಾಯಿಲೆಗಳು ಅತಿ ಹೆಚ್ಚು ಬರ್ತಾ ಇದ್ದಾವೆ. ಆದ್ದರಿಂದ ನಾವು ಅದು ಸಹ ನಮ್ಮ ಅನಾರೋಗ್ಯಕ್ಕೆ ಮೂಲ ಕಾರಣ ಆಗಿರುತ್ತೆ. ಅದೇ ರೀತಿಯಾಗಿ ಮಾನಸಿಕ ಒತ್ತಡ ಹೇಗಪ್ಪ ಅಂತಂದರೆ, ನಾವು ಇವಾಗ ಅನಾರೋಗ್ಯಕ್ಕೆ ನಮ್ಮ ಸೆಲ್ಸ್ ಡ್ಯಾಮೇಜ್ ಆಗಲು ಮಾನಸಿಕವಾಗಿ ಒಂದು ಸಾಲ, ಆರ್ಥಿಕವಾಗಿ ಆಗಲಿ ಮಾನಸಿಕವಾಗಿ ಆಗಲಿ ನಮ್ಮ ಕುಟುಂಬ ಕಲಹಗಳಿಂದಾಗಲಿ ನಾವು ಖಿನ್ನತೆಗೊಳಗಾದಾಗ ಅದು ಸಹ ಸೆಲ್ಸ್ ಡ್ಯಾಮೇಜ್ ಆಗಲಿಕ್ಕೆ ಮೂಲ ಕಾರಣ ಆಗುತ್ತೆ. ಆವಾಗ ನಮ್ಮಲ್ಲಿ ಸೆಲ್ಸ್ ಡ್ಯಾಮೇಜ್ ಆದಾಗ ಆರ್ಗಾನ್ಸ್ಗಳಲ್ಲಿ ಆದಂಥ ಕೆಲವೊಂದು ಲಿವರ್ ಹಾಗೂ ಗ್ಯಾಲ್ ಬ್ಲಾಡರ್ ಹಾಗೂ ಕೆಲವೊಂದಿಷ್ಟು ಏನು ಅಂಗಾಂಶಗಳಲ್ಲಿ ಸಮಸ್ಯೆಗಳುಂಟಾಗಿ ಕೆಲವು ನಮಗೆ ಕಾಯಿಲೆಗಳು ಬರೋದಕ್ಕೆ ಕಾರಣ ಆಗಿರುತ್ತೆ. ಇವಾಗ ಕೆಮಿಕಲ್ ಬಳಸೋದ್ರಿಂದ ಯಾವ ರೀತಿ ನಮಗೆ ಆರೋಗ್ಯಕ್ಕೆ ಹಾನಿಕರ ಆಗ್ತದೆ ಅಂತಂದರೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇವಾಗ ಮನೆ ಬಾಗಿಲಿ, ಮನೆಗೆ ಪ್ರೊಟೆಕ್ಷನ್ ಅಂತಂದರೆ ಬಾಗಿಲು. ಬಾಗಿಲು ತೆಗೆದಾಗ ಯಾವಾಗ ಮನೆ ಹೊರಗಡೆ ಇರುವಂಥ ವ್ಯಕ್ತಿಗಳಾಗಲಿ, ಒಂದು ಪಕ್ಷಿ ಪ್ರಾಣಿಗಳಾಗಲಿ ಹೇಗೆ ಬರುತ್ತೋ ಒಳಗಡೆ ಬರುತ್ತೋ, ಅದೇ ರೀತಿಯಾಗಿ ನಮ್ಮ ಶರೀರಕ್ಕೆ ನಾವು ಕೆಲವೊಂದಿಷ್ಟು ಬಾಗಿಲು ಥರ ಪ್ರಿಕಾಷನ್ಸ್ ತಗೊಳ್ಳದೇ ಇದ್ದರೆ ನಮ್ಗೆ ಕಾಯಿಲೆಗಳು ಬರೋದಕ್ಕೆ ಮೂಲ ಕಾರಣ ಆಗುತ್ತೆ. ಆದ ಕಾರಣ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ, ಕೆಮಿಕಲನ್ನು ಬಳಸೋದನ್ನು ಬಿಟ್ಟು ಕೆಲವೊಂದಿಷ್ಟು ನಾವು ಸಾವಯವ ಆರ್ಗಾನಿಕ್ ಪ್ರಾಡಕ್ಟ್ಗಳನ್ನ ಬಳಸಿದ್ದೇ ಆದರೆ ನಾವು ಅನಾರೋಗ್ಯವನ್ನು ಹೋಗಲಾಡಿಸಿ ಆರೋಗ್ಯವನ್ನು ತೆಗೆದುಕೊಳ್ಳೋದು ಮೂಲ ಕಾರಣವಾಗಿರುತ್ತೆ. ಅದೇ ರೀತಿಯಾಗಿ ಹಿಂದಿನ ದಿನಮಾನಗಳಲ್ಲಿ ಮೊಬೈಲ್ ಸಂಪರ್ಕ, ಮೊಬೈಲ್ ಬಳಕೆ ಕಡಿಮೆ ಇತ್ತು. ಇವಾಗ ಇಂದಿನ ದಿನಗಳಲ್ಲಿ ಅತಿ ಹೆಚ್ಚು ಮೊಬೈಲ್ಗಳ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದ ಅದರ ಕೆಲವೊಂದಿಷ್ಟು ರೇಡಿಯೇಷನ್ ಮುಖಾಂತರ ನಮಗೆ ಕೆಲವೊಂದಿಷ್ಟು ಬ್ರೈನ್ ಟ್ಯೂಮರ್ ಆಗಲಿ, ಕಣ್ಣಿನ ಸಮಸ್ಯೆಗಳಾಗಲಿ ಹಾಗೂ ಹಾರ್ಟ್ ಅಟ್ಯಾಕ್ ಹಾಗೂ ಕೆಲವೊಂದು ಹೃದಯ ಸಂಬಂಧಿತ ಕಾಯಿಲೆಗಳು ಸಹ ಬರ್ತಾ ಇದ್ದಾವೆ. ಆದ ಕಾರಣ ಇವತ್ತಿನ ಒಂದು ಈ ಒಂದು ಆರೋಗ್ಯದಿಂದ ಇರಲು ಕೆಲವೊಂದಿಷ್ಟು ಟಾಪಿಕ್ಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಅದು ನಿಮಗೆ ಹೇಗಪ್ಪ ಅಂತಂದರೆ ಯೂಸ್ಫುಲ್ ಆಗಿದೆ ಅಂತಂದರೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಓಕೆ, thank you, ಎಲ್ಲರಿಗೂ ಧನ್ಯವಾದಗಳು.